ಹಾಯ್ ಹಲೋ ನಮಸ್ತೆ everyone, welcome back to Soumyashree Kannada vlogs. ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ನೀವು ಓಲ್ಡ್ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೊತೀನಿ. ಯೂಟ್ಯೂಬರ್ ಭೂಮಿಕಾ ಅವ್ರ ಹತ್ರ ಸ್ಯಾರಿ ಆರ್ಡರ್ ಮಾಡಿದ್ದೆ ಅಂತ ಹೇಳಿದ್ದೆ. ಸೊ ಆ ಸ್ಯಾರಿ ಹೆಂಗಿದೆ ಅಂತ ಹೇಳಿ ರಿವ್ಯೂ ಮಾಡೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಬಂದ ತಕ್ಷಣವೇ ಫುಲ್ ಎಕ್ಸೈಟೆಡ್ ಆಗಿದ್ದೆ. ನಾನು ಹಾಸ್ಪಿಟ್ಲಲ್ಲಿ ಇರಬೇಕಾದ್ರೇ ಕಾಲ್ ಬಂದಿತ್ತು, ಕೊರಿಯರ್ ಬಂದಿದೆ ಅಂತೇಳಿ. ಸೊ ನಾನು ನಮ್ಮ ಹಸ್ಬೆಂಡ್ ಇದ್ದರು, ಅವ್ರಿಗೆ ಕಲೆಕ್ಟ್ ಮಾಡ್ಕೊಳಕ್ಕೆ ಹೇಳಿದ್ದೆ. ಫುಲ್ ಎಕ್ಸೈಟೆಡ್ ಆಗಿದೆ, ಹೆಂಗಿದೆ ಏನೋ ಸ್ಯಾರಿ ಅಂತೇಳಿ. ಬಟ್ ತುಂಬಾ ಚೆನ್ನಾಗಿದೆ. ಅದ್ರ ಬಗ್ಗೆ ಇವಾಗ ವಿಡಿಯೋ ಮಾಡ್ತಿದ್ದೀನಿ, ಹೆಂಗಿದೆ ಸ್ಯಾರಿ ಅಂತೇಳಿ ತೋರಿಸ್ತೀನಿ ಬನ್ನಿ. ನಾನು ಎರಡು ಸ್ಯಾರಿ ಆರ್ಡರ್ ಮಾಡಿದ್ದೆ, ಒಂದೇ ಥರದ್ದು ನೋಡ್ತಾ ಇರ್ಬೋದು. ಸೊ ಎರಡು ಸ್ಯಾರಿನೂ ಒಂದೇ ಥರ ಬಂದಿದೆ. ಇದು ಸ್ವಲ್ಪ ಜಾಸ್ತಿ ಲೈಟ್ ಕಲರ್ ಇದೆ, ಮತ್ತು ಇದು ಸ್ವಲ್ಪ ಡಾರ್ಕ್ ಇದೆ. ಬಟ್ ಎಲ್ಲ ಡಿಸೈನಿಂದ ಹಿಡಿದು ಪಲ್ಲುವಿಂದ ಹಿಡಿದು ಎಲ್ಲದರದ್ದು ಸೆರ್ಗೇನಂತೀವಿ ಅದರದ್ದು ಎಲ್ಲ ಡಿಸೈನು, ಬ್ಲೌಸ್ ಪೀಸು ಎಲ್ಲ ಡಿಸೈನು ಒಂದೇ ಥರ ಇದೆ. ಬಟ್ ಕಲರ್ ಸ್ವಲ್ಪ ಲೈಟು ಮತ್ತು ಡಾರ್ಕ್ ಬಂದಿದೆ ಅಷ್ಟೇ. ಸೀರೆ ತೋರಿಸ್ತೀನಿ ಬನ್ನಿ. ಇದೇ ಸ್ಯಾರಿ ನೋಡ್ತಾ ಇರ್ಬೋದು. ನಾನು ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಇರಲಿಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತೇಳಿ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದಲ್ಲ ಈ ಸ್ಯಾರೀಲಿ ಇವಾಗ ನೋಡ್ತಾ ಇದ್ದೀರಲ್ಲ, ದೊಡ್ಡ ಡಿಸೈನ್ ಇದೆ ಇಲ್ಲಿ. ಸೊ ಈ ಡಿಸೈನ್ ಬಂದು ಸೆರಗಿಗೆ ಬಂದಿರೋದು, ದೊಡ್ಡ ದೊಡ್ಡ ಫ್ಲವರ್ಸು. ಇದು ಆಲ್ ಓವರ್ the body ಈ ಥರ ಡಿಸೈನ್ ಇರುತ್ತೆ, ಸಿಂಪಲ್ ಡಿಸೈನು. ಮತ್ತು ಬ್ಲೌಸಿಗೆ ಈ ಥರ ಡಾಟೆಡ್ ಡಿಸೈನ್ ಇದೆ. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ ಸ್ಯಾರಿ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತೇಳಿ. ತುಂಬ ಚೆನ್ನಾಗಿ ಬಂದಿದೆ ಸ್ಯಾರಿ ಮಾತ್ರ. ನಾನು ಸ್ಯಾರಿ ಎರಡು ಯಾರಿಗೋಸ್ಕರ ಆರ್ಡರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನಾನು ಕೊಡ್ತೀನಿ ಯಾರಿಗೋ ಒಬ್ರಿಗೆ, ಅವಾಗ ನಿಮಗೆ ಗೊತ್ತಾಗುತ್ತೆ. ಒಂದು ಸ್ಯಾರಿ ನನಗೆ ಅಂತ ಪರ್ಚೇಸ್ ಮಾಡಿರೋದು, ಇನ್ನೊಂದು ಸ್ಯಾರಿ ಇನ್ನೊಬ್ರಿಗೆ ಅಂತ ಪರ್ಚೇಸ್ ಮಾಡಿದ್ದೀನಿ. ಅವ್ರು ಯಾರು ಅಂತ ಹೇಳಿ ಶೀಘ್ರದಲ್ಲೇ ಅದನ್ನು ವಿಡಿಯೋ ಮಾಡ್ತೀನಿ, ಯಾರಿಗೆ ಕೊಡ್ತೀನಿ ಅಂತ ಹೇಳಿ. ತುಂಬ ಇಷ್ಟಪಟ್ಟು ಆರ್ಡರ್ ಮಾಡಿದೆ. ಅವ್ರದ್ದಂತೂ ಯಾವಾಗ್ಲೂ ಸ್ಯಾರೀಸು ಆರ್ಡರ್ ಮಾಡೋಕ್ಕೆ ಅಂತ ಹೇಳಿ ಸ್ಕ್ರೀನ್ಶಾಟ್ ತೆಗೆದು ಇನ್ಸ್ಟಾಗ್ರಾಮಿಂದ ಅವ್ರಿಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಸಾಕು, ಸೋಲ್ಡ್ ಔಟ್ ಸೋಲ್ಡ್ ಔಟ್ ಅಂತ ಹೇಳೋರು. ನಾನು ಒಂದು ವಾರದಿಂದ ಟ್ರೈ ಮಾಡ್ತಿದ್ದೆ ಅನಿಸುತ್ತೆ ಆರ್ಡರ್ ಮಾಡೋಕ್ಕೆ ಅಂತೇಳಿ. ಸೋಲ್ಡ್ ಔಟ್ ಸೋಲ್ಡ್ ಔಟ್ ಅಂತ ತೋರಿಸ್ತಾ ಇದ್ರು. ಮತ್ತು ಅದಾದಮೇಲೆ ಮಂಡೇ ಸ್ಯಾಟರ್ಡೆ ಅನಿಸುತ್ತೆ, ಲಾಸ್ಟ್ ಸ್ಯಾಟರ್ಡೆ ಆರ್ಡರ್ ಮಾಡಿದ್ದು ನಾನು. ಆವಾಗ ಅವ್ರು ತಕ್ಷಣ ಪೋಸ್ಟ್ ಮಾಡಿದ್ರು, ಇದು ಬಲ್ಕ್ ಆರ್ಡರ್ ಬಂದಿದೆ, 150 ಸ್ಯಾರೀಸ್ ಏನೋ ಬಂದಿದೆ ಅಂತೇಳಿ. ಸೊ ತಕ್ಷಣವೇ ಸ್ಕ್ರೀನ್ಶಾಟ್ ತೆಗೆದು ಬೇಕು ಅಂತೇಳಿ ಇಮ್ಮಿಡಿಯೇಟ್ ಬುಕ್ ಮಾಡಿಕೊಂಡು ಆರ್ಡರ್ ಮಾಡಿಕೊಂಡೆ.
ನಾನು ಈ ಸೀರೆ ಕೊಟ್ಟಿದ್ದ ಪ್ರೈಸ್ ಬಂದು 1000 ರುಪೀಸು, ಮೀನ್ಸ್ 950, 50 ರುಪೀಸ್ ಸೇರಿಸಿ ನಾನು 1000 ಅಂತ ಹೇಳ್ತಾ ಇದ್ದೀನಿ. 1000 ರುಪೀಸ್ ಕೊಟ್ಟೆ, ಬಟ್ ವರ್ತ್ ಬೈಯಿಂಗ್ ಅಂತ ಅನಿಸ್ತು. ತುಂಬ ಸಾಫ್ಟಾಗೂ ಇದೆ. ನೋಡ್ತಾ ಇರೋದು ಡಿಸೈನು ಕ್ಲಿಯರಾಗಿ ಕಾಣಿಸ್ತಿದೆ ನೋಡಿ. ಈ ಥರ ಆಲ್ ಓವರ್ ಬಾಡಿ ಈ ಥರ ಡಿಸೈನ್ ಇದೆ. ಮತ್ತು ಇಲ್ಲಿ ಸ್ಮಾಲ್ ಬಾರ್ಡರ್ ಇದೆ, ಕೆಳಗಡೆಗೆ ಲಾಂಗ್ ಬಾರ್ಡರ್ ಇದೆ. ಮತ್ತು ಸೆರಗ್ದು ತೋರಿಸ್ತೀನಿ ನೋಡಿ. ಸೆರಗ್ದು ನೋಡಿದ್ರಲ್ಲ, ಈ ಥರ ಡಿಸೈನ್ ಇದೆ. ತುಂಬ ಚೆನ್ನಾಗಿದೆ ಸೆರಗ್ ಡಿಸೈನನ್ನು. ನನಗಂತೂ ತುಂಬ ಇಷ್ಟ ಆಯಿತು. ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಸ್ಯಾರಿ. ತುಂಬ ಚೆನ್ನಾಗಿದೆ ಸ್ಯಾರಿ. ಮತ್ತು ಎಲ್ಲೂ ಏನು ಡ್ಯಾಮೇಜು ಆ ಥರ ಏನೂ ಇಲ್ಲ. ಎಲ್ಲನೂ ಪೀಸ್ ಬಂದ ತಕ್ಷಣವೇ ನಾನು ಫಸ್ಟ್ ಮಾಡಿದ್ದೇನೆ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿಕೊಂಡು ಮಾಡಿದೆ. ತುಂಬ ಇಷ್ಟ ಆಯಿತು ನನಗೆ ಸ್ಯಾರಿ. ನಾನು ಆಲ್ರೆಡಿ ನಮ್ಮ ಅಮ್ಮನಿಗೆ ಅಂತ ಒಂದು ಸೀರೆ ತಂದ್ಬಿಟ್ಟಿದ್ದೀನಿ. ಸೊ ಒಂದು ನನಗೆ, ಇನ್ನೊಂದು ಸ್ಯಾರಿ ನೋಡಿ ಯಾರಿಗೆ ಅಂತ ಹೇಳಿ ಸಂಡೇನೇ ಗೊತ್ತಾಗುತ್ತೆ ನಿಮಗೆ ಯಾರಿಗೆ ಕೊಡ್ತೀನಿ ನಾನು ಸ್ಯಾರಿ ಅಂತ ಹೇಳಿ. ಆಲ್ರೆಡಿ ಅದಕ್ಕೆ ಮ್ಯಾಚಿಂಗ್ ಬಳೆ ನಾನು ಆರ್ಡ್ರ್ ಮಾಡಿದ್ನಲ್ಲ, ಆರ್ಡ್ರ್ ಮಾಡಿದಾಗಲೇ ಮ್ಯಾಚಿಂಗ್ ಬಳೆ ಅದೆಲ್ಲ ನಾನು ತೊಗೊಂಬಂದಿದ್ದೀನಿ. ನಾನಿವಾಗ ಈ ವಿಡಿಯೋದಲ್ಲಿ ಹೇಳ್ಬಿಟ್ರೆ ಅವರು ವಿಡಿಯೋ ಗ್ಯಾರಂಟಿ ಡೆಫಿನೆಟ್ಲಿ ನೋಡ್ತಾರೆ. ಸೊ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನನಗೆ ಕೊಡ್ತಾ ಇರೋದು ಅಂತೇಳಿ. ಸೊ ಅದಕ್ಕೋಸ್ಕರ ನಾನು ವಿಡಿಯೋದಲ್ಲಿ ನೇಮ್ ರಿವೀಲ್ ಮಾಡ್ತಾ ಇಲ್ಲ. ಅವ್ರಿಗೆ ಎದುರುಗಡೆ ಕೊಟ್ಟಾಗ ವಿಡಿಯೋ ಮಾಡ್ತೀನಲ್ಲ. ಸೊ ಮತ್ತು ಅವ್ರ ಹತ್ರ ಹಂಗೇನೆ ನಂದು ಯೂಟ್ಯೂಬ್ ಜರ್ನಿದೆಲ್ಲ ಅವರು ಎಕ್ಸ್ಪೀರಿಯೆನ್ಸು ನೋಡ್ತಾ ಇದ್ದಾರಲ್ವ, ಹೆಂಗಿದೆ ವೀಡಿಯೋಸು, ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅದನ್ನೆಲ್ಲ ಕೇಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಸಂಡೇ ಮಾಡಿದ್ರೆ ನೆಕ್ಸ್ಟು ಒಂದು 2 ದಿನದಲ್ಲಿ ಮತ್ತೆ ಎಲ್ಲ ಎಡಿಟ್ ಎಲ್ಲ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಎರಡು ಲುಕ್ಕಲೈಕ್ ಒಂದೇ ಥರ ಇದೆ, ನೋಡ್ತಾ ಇರ್ಬೋದು. ಇದು ಸೇಮ್ ಡಿಸೈನೇನೆ, ಬಟ್ ಏನಂತಂದರೆ ಡಾರ್ಕ್ ಬಂದಿದೆ ಅಷ್ಟೇ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಜಾಸ್ತಿ ಇದೆ ಇದು. ಅದು ಬಿಟ್ಟರೆ ಇನ್ನೇನಿಲ್ಲ ಚೇಂಜಸ್ಸು. ಇದು ಸ್ವಲ್ಪ ವೈಟ್ ಕಲರ್ ಥರ ಇದೆ. ಸೊ ನನಗೆ ಇದು ತುಂಬ ಇಷ್ಟ ಆಯಿತು. ನನ್ನ ಹತ್ರ ಆಲ್ರೆಡಿ ಈ ಥರ ಗೋಲ್ಡನ್ ಜರ್ಗಿ ಇರೋದು ಒಂದು ಸ್ಯಾರಿ ಇದೆ. ನಾನು ಅದು ರೀಲ್ಸ್ ಎಲ್ಲ ಮಾಡಿ ಹಾಕಿದ್ದೀನಿ, ನೋಡ್ತಾ ಇರ್ಬೋದು ನೀವು ಆ ಸ್ಯಾರಿ. ಅದಕ್ಕೆ ನಾನು ಜಾಸ್ತಿ ಗೋಲ್ಡ್ ಇರೋದು ಇಟ್ಕೋತಾ ಇಲ್ಲ. ಗೋಲ್ಡ್ ಇರೋದನ್ನ ಯಾರಿಗೆ ಕೊಡಬೇಕು ಅಂದ್ಕೊಂಡಿದ್ದೀನೋ ಅವ್ರಿಗೆ ಕೊಡ್ತಾ ಇದ್ದೀನಿ. ನಾನು ಈ ಥರ ಸಿಲ್ವರ್ ಬಾರ್ಡರ್, ಸಿಲ್ವರ್ ಕಾಂಬಿನೇಷನ್ ಇರೋ ಥರದ್ದು ನಾನು ಇಟ್ಕೊತಾ ಇದ್ದೀನಿ. ಮತ್ತು ಅದಾದಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾನು ವಿಡಿಯೋ ಹಾಕಿದ್ದೆ ಇದಕ್ಕೂ ಮುಂಚೆ ನೋಡಿರ್ಬೋದು, ಭೂಮಿಕಾ ಅವ್ರ ಹತ್ರ ಯೂಟ್ಯೂಬರ್ ಹತ್ರ ಸ್ಯಾರಿ ಆರ್ಡರ್ ಮಾಡಿದ್ದೀನಿ ಅಂತೇಳಿ. ಆ ವಿಡಿಯೋ ಹಾಕಿದಾಗ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಏನಂತ ಹೇಳಿದ್ರೆ, ಏನು ಮೇಡಮ್ ನೀವು ಅವರ ಚಮಚ ಅನಿಸುತ್ತೆ ಅಂತ ಹೇಳಿ. ಚಮಚ ಆ ಥರ ಏನಿಲ್ಲ, ಯಾರಿಗೆ ಯಾರು ಚಮಚ ಆಗಬೇಕು ಆಗಿಲ್ಲ ಅಂತ ಅನ್ಕೊತೀನಿ ನನ್ನ ಪ್ರಕಾರ. ನಾನು ಯಾಕೆ ಆ ಥರ ಹೇಳಿದೆ ಅಂತ ಹೇಳಿದ್ರೆ, ನಾನು ಒಬ್ಬ ಯೂಟ್ಯೂಬರ್, ಅಂದರೆ ಬಿಗಿನಿಂಗ್ ಯೂಟ್ಯೂಬರ್, ಸ್ಮಾಲ್ ಯೂಟ್ಯೂಬರ್ ಅಷ್ಟೇ ನಾನಿನ್ನ. ಎಲ್ಲರ ಮುಂದೆ ನಾನಿನ್ನ ಬಚ್ಚ ಥರ. ಬಟ್ ಅದು ಮ್ಯಾನೇಜ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ನಿಜವಾಗ್ಲೂ ಸ್ಟ್ರೆಸ್ಫುಲ್ ಆಗಿರುತ್ತೆ. ಏನಂತಂದರೆ ವರ್ಕ್ ಲೈಫು ಮತ್ತು ಮಕ್ಕಳನ್ನ ನೋಡ್ಕೊಳ್ಳೋದು, ಅದಾದಮೇಲೆ ನಮ್ಮ ಪರ್ಸ್ನಲ್ ಲೈಫ್ ನೋಡಿಕೊಂಡು, ನಮ್ಮ ಸೆಲ್ಫ್ ಟೈಮ್ ಮಾಡಿಕೊಂಡು, ವಿಡಿಯೋ ಮಾಡಿಕೊಂಡು, ಎಡಿಟ್ ಮಾಡಿಕೊಂಡು, ಅದಕ್ಕೆ ಅಂತ ಹೇಳಿ ತಮ್ನೈಲ್ನ ಡಿಸೈಡ್ ಮಾಡಿಕೊಂಡು ಎಲ್ಲ ಮಾಡೋದಿದೆಯಲ್ಲ, ಅವ್ರಿಗೆ ಹಸ್ಬೆಂಡ್ ಆ್ಯಕ್ಚುಲಿ ಅವ್ರಿಗೆ ಅವ್ರ ಹಸ್ಬೆಂಡ್ ಸಪೋರ್ಟ್ ಇದೆ ಓಕೆ, ಬಟ್ ಆದ್ರೂ ಅಷ್ಟೆಲ್ಲ ಪೇಷನ್ಸ್ ಇಟ್ಕೊಂಡು ಬಿಸ್ನೆಸ್ನು ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಅದಕ್ಕೋಸ್ಕರ ಆ ಥರ ಹೇಳಿದ್ದಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ. ನಾನು ಅವ್ರಿಗೆ ಚಮಚ, ಅವರು ನನಗೇನೋ ಆಫರ್ ಕೊಡ್ತಾ ಇದ್ದಾರೆ ಆ ಥರ ಏನೂ ಇಲ್ಲ. ಎಲ್ಲರಿಗೂ ಯಾವ ಥರ ಆರ್ಡರ್ ಎಲ್ಲ ಪ್ಲೇಸ್ ಮಾಡಿ ಎಲ್ಲ ಎಷ್ಟು ಪ್ರೈಸ್ ಪೇ ಮಾಡಿ ತಗೋತಾ ಇದ್ದೀರೋ ಅದೇ ಥರನೇ ನಾನು ಪೇ ಮಾಡಿ ತೊಗೊಂಡಿರೋದು ಸ್ಯಾರಿನ. ಚಮಚ ಆ ಥರ ಎಲ್ಲ ಮಾತಾಡೋಕೆ ಹೋಗಬೇಡಿ. ಏನೇ ಇದ್ರೂ ಸ್ವಲ್ಪ ಥಿಂಕ್ ಮಾಡಿ ಮಾತಾಡಿ ಬೇರೆಯವ್ರ ಬಗ್ಗೆ ಮಾತಾಡೋಕೆ ಮುಂಚೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟು ಇನ್ನೇನಿಲ್ಲ, ತುಂಬ ಒಳ್ಳೆಯ ಒಪಿನಿಯನ್ ಇದೆ ಅವ್ರ ಬಗ್ಗೆ. ಬಟ್ ನಾನು ಇದೇ ಥರ ಸ್ಯಾರಿನೂ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಆಲ್ರೆಡಿ ನೀವೆಲ್ಲ ನೋಡಿರ್ಬೋದು ತುಂಬ ವೀಡಿಯೋಸು ಅವ್ರದ್ದು, ಸ್ಯಾರಿಗಳು ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತೇಳಿ ಬಂದಿರೋ ವೀಡಿಯೋಸ್ ಎಲ್ಲ ಇದೆ. ಎಲ್ಲೋ ಒಂದು ಎರಡು ಸ್ಯಾರಿ ಆ ಥರ ಇರುತ್ತೆ ಅನಿಸುತ್ತೆ. ಬಟ್ ಅದಕ್ಕೆ ಅವರು ರಿಟರ್ನ್ ತಗೊಂಡು ಅಮೌಂಟು ಪೇ ಮಾಡಿದಾರಂತೆ. ಅವ್ರದ್ದು ಹೆಂಗೆ ಸಿಚುವೇಶನ್ ಇದೆಯೋ ಇವ್ರದ್ದು ಹೆಂಗೆ ಸಿಚುವೇಶನ್ ಇದೆಯೋ ಗೊತ್ತಿಲ್ಲ. ಬಟ್ ಎರಡು ಕ್ಲಾಶ್ ಆಗಿ ಆ ಥರ ಜಗಳ ಆಗಿದೆ ಅಷ್ಟೇ. ಅದು ಬಿಟ್ಟು ನಾನು ವೈರಲ್ ಆಗಬೇಕು ಆ ಥರ ಏನು ಈ ಥರ ವಿಡಿಯೋ ಏನು ಮಾಡ್ತಾಯಿಲ್ಲ. ನಾನು ಆರ್ಡ್ರ್ ಮಾಡಿದ್ದೆ. ಸೊ ನಾನು ತುಂಬ ದಿನದಿಂದ ಅವ್ರನ್ನ ಫಾಲೋ ಮಾಡ್ತಾಯಿದ್ದೆ. ಯೂಟ್ಯೂಬಲ್ಲೇ ಇರ್ಬೋದು, ಯಾವುದ್ರಲ್ಲೇ ಇರ್ಬೋದು. ನಮ್ಮ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರೋರು, ಏನು ಯಾವಾಗಲೂ ಇವ್ರದ್ದೇ ವಿಡಿಯೋ ನೋಡ್ತಿರ್ತೀಯ ಅಂತ ಕೇಳ್ತಾಯಿದ್ರು. ಸೊ ಹಂಗೆ ನೋಡ್ತಾ ಇರ್ಬೇಕಾದ್ರೆ ಅವರು ಇದೇ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದೆಲ್ಲ ಗೊತ್ತಿತ್ತು. ಮುಂಚೆ ಅವರು ಜ್ಯುವೆಲ್ರಿ ಬಿಸ್ನೆಸ್ ಎಲ್ಲ ಮಾಡ್ತಾಯಿದ್ರು. ಇವಾಗ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಲ್ಲ, ಸ್ಯಾರಿ ಯಾಕೆ ಆರ್ಡ್ರ್ ಮಾಡ್ಬೋದು, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಹತ್ರ ಬರ್ತಾ ಇದೆಯಲ್ಲ, ಯಾಕೆ ಆರ್ಡ್ರ್ ಮಾಡ್ಬೋದು ನೋಡೋಣ ಅಂತ ಹೇಳಿ ಆರ್ಡ್ರ್ ಮಾಡಿದ್ದಷ್ಟೇ. ನಾನು ಯಾವಾಗಲೂ ಸ್ಯಾರಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಲ್ಲ ಇಲ್ಲಿ ತನಕ. ನೋಡಿಕೊಂಡು ಒಂದೇ ಒಂದು ಸರಿ ಮಾಡಿದ್ದೆ ಅನಿಸುತ್ತೆ, ಅದು ರತ್ನಂ ಸಿಲ್ಕ್ಸ್ ಅಂತ ಹೇಳಿ ಮಾಡಿದ್ದಿದ್ದು. ಬಟ್ ಅದು ತುಂಬ ಚೆನ್ನಾಗಿತ್ತು, ಇನ್ಸ್ಟಾಗ್ರಾಮಲ್ಲೇ ನೋಡಿ ಮಾಡಿದ್ದಿದ್ದು. ಅದು ಕಲೆಕ್ಷನ್ ತುಂಬ ಚೆನ್ನಾಗಿತ್ತು. ಸೊ ಅದನ್ನು ತೊಗೊಂಡಿದ್ದೆ. ಅದಾದಮೇಲೆ ಸೆಕೆಂಡ್ ಟೈಮ್ ಇದು, ಅಂದರೆ ಇನ್ಸ್ಟಾಗ್ರಾಮಲ್ಲಿ ಫುಲ್ ನೋಡಿ ತೊಗೊಂಡಿರೋದು. ಅದನ್ನು ಡೈರೆಕ್ಟಾಗಿ ನೋಡ್ದೇನೆ. ಅದು ವಿಡಿಯೋ ಕಾಲೆಲ್ಲ ಮಾಡಿ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ರತ್ನಂ ಸಿಲ್ಕ್ಸಲ್ಲಿ. ಬಟ್ ಇದು ಏನು ವಿತೌಟ್ ಕಾಲ್ ಏನೇನೂ ಇಲ್ಲ, ಹಾಗೇನೆ ಡೈರೆಕ್ಟ್ ಸೆಲೆಕ್ಟ್ ಮಾಡಿದ್ದು ಅಂದರೆ ಇದೇ ಸ್ಯಾರಿ ಅನಿಸುತ್ತೆ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂಗೆ ಚೆನ್ನಾಗಿ ಬಂದಿದೆ. ಅದಾದಮೇಲೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾನು ಆಲ್ರೆಡಿ ಹೇಳಿದ್ದೆ ನಮ್ಮೂರಲ್ಲಿ ಹಬ್ಬ ಇದೆ, ಊರಿಗೆ ಹೋಗ್ತಾ ಇದ್ದೀನಿ ಅಂತೇಳಿ. ಹೌದು, ಡೇಟ್ ಫಿಕ್ಸ್ ಆಗಿದೆ. ಆ ಡೇಟು ಯಾವಾಗ ಅಂತಂದರೆ ನೆಕ್ಸ್ಟ್ ಮಂತು 20th ಮೇಲೆ ಅಂತ ಹೇಳಿದ್ದಾರೆ. ಬಟ್ ನಾನು ಆಲ್ರೆಡಿ ರಜೆ ಎಲ್ಲ ತೊಗೊಂಡ್ಬಿಟ್ಟಿದ್ದೀನಿ. ಒಂದು 5 ಡೇಸ್ 6 ಡೇಸ್ ಏನೋ ಊರಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ನಮ್ಮ ಅಪ್ಪ ಅಮ್ಮನ ಜೊತೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ. ಸೊ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತು ಅಲ್ಲಿ ಹತ್ರದಲ್ಲೆಲ್ಲ ಟಿಬೆಟ್ ಕ್ಯಾಂಪೆಲ್ಲ ಇದೆ ನಮ್ಮೂರಲ್ಲಿ. ಸೊ ಅದನ್ನೆಲ್ಲ ನೋಡ್ಕೊಂಡು ಬರ್ಬೋದು ಅಂತ ಹೇಳಿದ್ದೆ ಆಲ್ರೆಡಿ. ಅದನ್ನೆಲ್ಲ ನೋಡಿಕೊಂಡು ಮತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಹೋಗಿ ಬರಬೇಕು. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ಹೆಚ್ಚು ಹೆಚ್ಚು ವ್ಯೂಗಳು ಬರ್ತಾ ಇದೆ, ನನಗೆ ತುಂಬ ಖುಷಿ ಆಗ್ತಾ ಇದೆ. ಇದೇ ಥರ ನನ್ನ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚೆಚ್ಚು ಕಂಟೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you everyone. See in the next vlog.